Hi friends, welcome to Rajini Express. ನಾನು ರಜನಿ. ಅಂತೂ ಇಂತೂ ಡಿಸೆಂಬರ್ ಬಂದೇ ಬಿಡ್ತು. ಡಿಸೆಂಬರ್ ಹನ್ನೊಂದನೇ ತಾರೀಕು ದರ್ಶನ್ ಅವರು ಅಭಿನಯಿಸಿರುವಂತಹ ಡೆವಿಲ್ ಮೂವಿ ರಿಲೀಸ್ ಆಗ್ತಾ ಇದೆ. ರಾಜ್ಯಾದ್ಯಂತ ಅಭಿಮಾನಿಗಳು ಭರ್ಜರಿಯಾಗಿ ಸೆಲೆಬ್ರೇಟ್ ಮಾಡ್ತಾ ಇದ್ದಾರೆ, ಭರ್ಜರಿಯಾಗಿ ಪ್ರಮೋಟ್ ಮಾಡ್ತಾ ಇದ್ದಾರೆ. ನೀವು ನೋಡ್ತಾ ಇದ್ದೀರಾ, ಇದು ಡೆವಿಲ್ ಉತ್ಸವನ ಅಥವಾ ಬೇರೆ ಉತ್ಸವನ ಅನ್ನೋ ಅಷ್ಟರ ಮಟ್ಟಿಗೆ ಅಭಿಮಾನಿಗಳು ಆ ಜಾಗದಲ್ಲಿ ಪ್ರೀತಿ ಅಭಿಮಾನವನ್ನು ದರ್ಶನ್ ಅವ್ರಿಗೆ ಕೊಡ್ತಾ ಇರೋದನ್ನ ನಾವು ನೋಡ್ಬೋದು. ಅರೆ ಎಲ್ಲಪ್ಪ, ಯಾವ ಜಾಗದಲ್ಲಿ ಇಷ್ಟೊಂದು ಅದ್ಧೂರಿಯಾಗಿ ರಂಗೋಲಿ ಎಲ್ಲ ಬಿಟ್ಟು ಅಭಿಮಾನಿಗಳು ದರ್ಶನ್ ಅವ್ರಿಗೆ ಪ್ರೀತಿ ಅಭಿಮಾನವನ್ನು ಮೆರಿತಾ ಇದ್ದಾರೆ ಅಂತ ಕೇಳಿದ್ರೆ, ತಿಪಟೂರಿನಲ್ಲಿರುವಂತಹ ಡಿಬಾಸ್ ಅಭಿಮಾನಿಗಳ ಬಳಗದವರು ಈ ರೀತಿ ವಿಶೇಷವಾಗಿ ರಂಗೋಲಿ ಎಲ್ಲ ಬಿಟ್ಟು ತುಂಬ ಅದ್ಧೂರಿಯಾಗಿ ಮಾಡಿದ್ದಾರೆ. ನೀವು ನೋಡ್ಬೋದು, ಡೆವಿಲ್ ಡೇಟ್ ಆಗಿದ್ದಾರೆ, ಡೆವಿಲ್ ಹೆಸರಾಗಿದ್ದಾರೆ, ಕಾಲಾಯ ತಸ್ಮಾಯ ನಮಃ ಅಂತ ಹಾಕಿದ್ದಾರೆ. ಡೆವಿಲ್ ವ್ಯಾನ್ಗೆ ಅದ್ಧೂರಿಯಾಗಿ ಡೆಕೋರೇಟ್ ಮಾಡಿದ್ದಾರೆ. ನೀವು ನೋಡ್ಬೋದು, ಹಿಂದ್ಗಡೆ ಒಂದು ರಥ ಇದೆ. ಇದು ಯಾವುದು ರಥ ಅಂತ ಕೇಳಿದ್ರೆ, ತೊಂಬತ್ತಾರನೇ ವರ್ಷದ ಶ್ರೀ ಸತ್ಯ ಗಣಪತಿಯವರ ವಿಸರ್ಜನಾ ಮಹೋತ್ಸವದ ಸಂದರ್ಭದಲ್ಲಿ ದರ್ಶನ್ ಅವರ ಅಭಿಮಾನಿಗಳು ಈ ರೀತಿ ಪ್ರೀತಿಯ ಅಭಿಮಾನವನ್ನ ಮೆರೀತಾ ಇದ್ದಾರೆ. ನೀವು ನೋಡ್ಬೋದು ಎಷ್ಟು ಎಂಜಾಯ್ ಮಾಡ್ತಾ ಇದ್ದಾರೆ, ಎಷ್ಟು ಖುಷಿ ಪಡ್ತಾ ಇದ್ದಾರೆ ಅಂತ. ಎಲ್ಲಿ ನೋಡಿದ್ರು ದರ್ಶನ್ ಅವ್ರದ್ದು ದೊಡ್ಡ ದೊಡ್ಡ ಪೋಸ್ಟರ್ಗಳು, ಕಟೌಟ್ಸ್ಗಳು. ನೀವು ನೋಡ್ಬೋದು, ಡೆವಿಲ್ ಇನ್ನೂ ರಿಲೀಸ್ ಆಗಿಲ್ಲ, ರಿಲೀಸ್ ಆಗ್ತಾ ಇದೆ ಅನ್ನೋ ಒಂದು ವಿಚಾರವನ್ನೇ ಎಷ್ಟು ಒಂದು ಅದ್ಧೂರಿಯಾದ ಉತ್ಸವದ ರೀತಿಯಲ್ಲಿ ಅಭಿಮಾನಿಗಳು ದರ್ಶನ್ ಅವ್ರಿಗೆ ಪ್ರೀತಿ ಅಭಿಮಾನವನ್ನ ಕೊಡ್ತಾ ಇದ್ದಾರೆ ಅಂತ ನೀವು ನೋಡ್ತಾ ಇದ್ದೀರಾ. ಅಷ್ಟರ ಮಟ್ಟಿಗೆ ಅಭಿಮಾನಿಗಳು ಎಲ್ಲ ಬೂಟ್ ಗುಂಬಳಕಾಯಿ ತಗೊಂಡು ದರ್ಶನ್ ಅವರಿಗೆ ದೃಷ್ಟಿ ತೆಗಿತಾ ಇದ್ದಾರೆ, ಅವ್ರ ಪೋಸ್ಟರ್ಗೆ, ಅವ್ರ ವ್ಯಾನ್ಗಳಿಗೆ. ಸೊ ಒಂದ್ ರೀತಿ ಒಂದು ಹಬ್ಬದ ವಾತಾವರಣನೇ ಅಲ್ಲಿ ಸೃಷ್ಟಿಯಾಗಿದೆ ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ. ಎಲ್ಲಾ ರೀತಿಯ ಎಲ್ಲಾ ವರ್ಗದ ಅಭಿಮಾನಿಗಳು ನೋಡ್ಬೋದು, ಚಿಕ್ಕವರು ದೊಡ್ಡವರು ಅಂತ ಇಲ್ಲ. ನೀವು ನೋಡ್ಬೋದು, ತುಂಬಾ ಖುಷಿಯಿಂದ ಅಭಿಮಾನಿಗಳು ಆ ವ್ಯಾನ್ ಮೇಲೆ ನಿಂತ್ಕೊಂಡು ಎಲ್ಲರಿಗೂ ಲಾಡು ಪ್ರಸಾದವನ್ನ ಕೊಡ್ತಾ ಇದ್ದಾರೆ. ಅದರ ದೃಶ್ಯಾವಳಿಗಳನ್ನ ನೀವು ನೋಡ್ತಾ ಇದ್ದೀರಾ. ಅಂದಹಾಗೆ ಈ ಅಭಿಮಾನಿಗಳ ಎಫರ್ಟು, ಪ್ರೀತಿಯ ಅಭಿಮಾನ, ದರ್ಶನ್ ಅವರಿಗೆ ಕೊಟ್ಟಂತಹ ಪ್ರಮೋಷನ್ಸು, ಇದೆಲ್ಲವೂ ನಿಮ್ಗೆ ಹೇಗೆ ಅನ್ಸುತ್ತೆ ತಪ್ಪದೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಮ್ಯಾಕ್ಸಿಮಮ್ ಶೇರ್ ಮಾಡಿ. ಧನ್ಯವಾದಗಳು.